ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾರ್ಚ್ ತಿಂಗಳ ಕುಂಭರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಗೆ ಮಾರ್ಚ್ ತಿಂಗಳು ಸವಾಲುಗಳ ತಿಂಗಳು ಎಂದು ಕಂಡು ಬರ್ತಾ ಇದೆ. ಅಲ್ಲಿ ಗ್ರಹಗಳ ಒಂದು ಬಲಕ್ಕೆ ನೋಡಿದಾಗ ಗ್ರಹಗಳ ಬಲದ ಕೊರತೆ ನಿಮಗೆ ತುಂಬ ಕಾಡ್ತಾ ಇರುತ್ತೆ. ಕೇವಲ ಅಲ್ಲಿ ಬುಧ ಮತ್ತು ಚಂದ್ರರಷ್ಟೇ ನಿಮಗೆ ಉತ್ತಮ ಫಲವನ್ನು ಕೊಡುವಂಥದ್ದಿರುತ್ತೆ. ಅದರಲ್ಲೂ ಬುಧನು ಆರಂಭದ ಹದಿನಾಲ್ಕರವರೆಗಷ್ಟೇ ನಿಮಗೆ ಬುಧನ ಅನುಕೂಲಗಳು ಬರ್ಬೋದು. ಆತನಿಗೆ ವಕ್ರಗತಿ ಹದಿನೈದಕ್ಕೆ ವಕ್ರಗತಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಕೆಲವೊಂದು ಹಂತದಲ್ಲಿ ಕೇವಲ ಚಂದ್ರನ ಬಲವನ್ನು ನಂಬಿಕೊಂಡು ಇರಬೇಕಾದ ಪರಿಸ್ಥಿತಿ. ಸಪ್ತ ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿ ಇರುತ್ತೆ. ಅಂದರೆ ಕೇವಲ ಬುಧ ಮತ್ತು ಚಂದ್ರರಷ್ಟೇ ನಿಮಗೆ ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿನ ಉತ್ತಮ ಫಲವನ್ನು ಕೊಡಬಲ್ಲರಾಗಿದ್ದಾರೆ. ಶುಕ್ರನು ನಿಮಗೆ ಉತ್ತಮ ಫಲ ಕೊಡುವಂಥ ಸ್ಥಾನದಲ್ಲಿದ್ದಾನೆ, ಆದರೆ ಆತನಿಗೂ ಈ ಮಾರ್ಚ್ ಎರಡರಿಂದ ವಕ್ರಗತಿ ಪ್ರಾರಂಭವಾಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಬುಧ ಮತ್ತು ಶುಕ್ರರ ವಕ್ರಗತಿಯ ಒಂದು ಪರಿಣಾಮ ಇರುತ್ತೆ. ಅದೇ ರೀತಿ ನಿಮಗೆ ಇರತಕ್ಕಂತಹ ಸಾಡೆ ಸಾತಿಯ ಪ್ರಭಾವ ಈ ತಿಂಗಳಲ್ಲಿ ಬರ್ತಾ ಬರ್ತಾ ಅದು ಹೆಚ್ಚಳ ಆಗುವಂಥ ಸಾಧ್ಯತೆ ಬರುತ್ತೆ. ಯಾಕಂದರೆ ಶನಿ ಮಹಾರಾಜರು ಮತ್ತೆ ನಿಮ್ಮ ರಾಶಿಯನ್ನು ಬಿಟ್ಟು ಮುಂದಿನ ರಾಶಿಗೆ ಈ ತಿಂಗಳಲ್ಲೇ ಬದಲಾವಣೆ ಮಾಡಲಿದ್ದಾರೆ. ಇಪ್ಪತ್ತೊಂಬತ್ತಕ್ಕೆ ರಾತ್ರಿ ಈ ಅಮಾವಾಸ್ಯೆಯ ಶನಿವಾರದಂದು ರಾತ್ರಿ ಮಹಾತ್ಮರ ಬದಲಾವಣೆ ಆಗಲಿದೆ. ಈ ತಿಂಗಳಲ್ಲಿ ಆಗುವಂಥ ಈ ಗ್ರಹಗಳ ಬದಲಾವಣೆ, ಅದರ ಒಂದು ವಕ್ರಗತಿಯ ಪರಿಣಾಮ, ಶನಿ ಪ್ರ ಪರಿವರ್ತನೆ ಇವೆಲ್ಲವನ್ನು ಪ್ರತ್ಯೇಕವಾದ ವಿಡಿಯೋದಲ್ಲಿ ಈಗಾಗಲೇ ಪ್ರಸಾರ ಮಾಡಿರ್ತೇನೆ. ಅದನ್ನು ಹಲವರು ವೀಕ್ಷಿಸಿದ್ದೀರಾ, ವೀಕ್ಷಿಸಿದವರಿಗೆಲ್ಲ ಧನ್ಯವಾದಗಳು. ಯಾರು ವೀಕ್ಷಿಸಿಲ್ಲ ಅದನ್ನು ವೀಕ್ಷಿಸಿಕೊಳ್ಳಿ. ಕುಂಭರಾಶಿಯ ಮೇಲೆ ಅಥವಾ ಮಕರ ರಾಶಿಯ ಮೇಲೆ ಇರ್ಬೋದು, ಈ ಗ್ರಹಗಳ ಪರಿವರ್ತನೆ ಯಾವ ರೀತಿ ಕೆಲಸ ಮಾಡುತ್ತೆ, ಯಾರಿಗೆ ಅದರಿಂದ ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದು ಅದರಲ್ಲಿ ವಿವರವಾದ ಒಂದು ಮಾಹಿತಿ ಇರುತ್ತೆ, ಅದನ್ನು ಗಮನಿಸಿಕೊಳ್ಳಿ. ಹಾಗಾಗಿ ನಿಮಗೆ ಮಾರ್ಚ್ ತಿಂಗಳಲ್ಲಿ ಅಲ್ಲಿ ಪ್ರಬಲವಾದ ಗ್ರಹಗಳು ಯಾವುದು ನಿಮ್ಮ ಒಂದು ಪರವಾಗಿ ಇರೋದಿಲ್ಲ. ಗುರುಬಲ ಅಂತೂ ಇರೋದಿಲ್ಲ ನಿಮಗೆ. ಶುಕ್ರನಿಗೆ ವಕ್ರಗತಿ ಪ್ರಾಪ್ತವಂಥದ್ದು. ಶನಿ ಮಹಾರಾಜರು ಸಾಡೆ ಸಾತಿಯ ಪ್ರಭಾವದಲ್ಲಿ ಇನ್ನಷ್ಟು ಪರೀಕ್ಷೆಗಳಿಗೆ ಒಡ್ಬೋದು. ರಾಹು ಕೇತುಗಳ ವಿರುದ್ಧವಾಗಿರುವಂಥ ಸ್ಥಿತಿ, ಮಂಗಳನು ವಿರುದ್ಧವಾಗಿರುವಂಥ ಸ್ಥಿತಿ. ಹಾಗಾಗಿ ಈ ತಿಂಗಳಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ತನು ಮನ ಧನ ಅಂತ ಹೇಳ್ತಾರೆ. ತನು ಅಂದರೆ ನಿಮ್ಮ ಆರೋಗ್ಯದ ವಿಚಾರ, ಮನು ಅಂದರೆ ನಮ್ಮ ಮನಸ್ಸನ್ನು ನಿಯಂತ್ರಣ, ಧನ ಅಂದರೆ ನಮ್ಮ ಆರ್ಥಿಕ ಮೂಲಗಳು ಅಥವಾ ಹಣಕಾಸು ಇರ್ಬೋದು. ಹಾಗಾಗಿ ಈ ಮೂರರ ಬಗ್ಗೆಯೂ ನಿಮಗೆ ಈ ತಿಂಗಳಲ್ಲಿ ಭಾಳಷ್ಟು ಒಂದು ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಆರೋಗ್ಯದ ವಿಚಾರ ಗಮನಿಸಿದಾಗ ನಿಮಗೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಅಥವಾ ಆಹಾರ ದೋಷದಿಂದ, ನೀರಿನ ದೋಷದಿಂದ ಏನಾದರೂ ವ್ಯತ್ಯಾಸಗಳಾಗ್ಬೋದು, ಅಥವಾ ಕೆಲವರಿಗೆ ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆಗಳು ಇದ್ದಂಥ, ಉದಾಹರಣೆಗೆ ಬಿ ಪಿನೋ, ಶುಗರೋ, ಜಾಯಿಂಟ್ ಪೈನೋ, ಬ್ಯಾಕ್ ಪೈನೋ, ಅಲರ್ಜಿನೋ, ಅಸ್ತಮನೋ, ಈ ಥರ ಯಾವುದೇ ಒಂದು ದೈಹಿಕವಾದ ನ್ಯೂನತೆಗಳು, ತೊಂದರೆಗಳು ಇದ್ದಂಥವರಿಗೆ ಅದು ಈ ತಿಂಗಳಲ್ಲಿ ಸ್ವಲ್ಪ ಅದರ ಒಂದು ಪರಿಣಾಮಗಳು, ಅಡ್ಡ ಪರಿಣಾಮಗಳು ಜಾಸ್ತಿ ಆಗ್ಬೋದು. ಅಥವಾ ಕೆಲವೊಬ್ಬರಿಗೆ ಪ್ರಯಾಣ ಕಾಲದಲ್ಲಿ ಅಥವಾ ಯಾವುದೇ ರೀತಿಯ ಟ್ರಾವೆಲ್ ಟೂರ್ ಮಾಡುವಾಗ ಆ ಒಂದು ಪ್ರಯಾಣದ ಮಧ್ಯದಲ್ಲಿ ಆಕಸ್ಮಿಕವಾಗಿ ಆರೋಗ್ಯ ಕೈ ಕೊಡುವಂಥದ್ದಾಗಲಿ, ಹಾಗೆ ಇಂತಹ ಒಂದು ಘಟನೆಗಳು ಜರುಗುವಂತಹ ಸಾಧ್ಯತೆ ಇರುತ್ತೆ. ಆರೋಗ್ಯದ ಬಗ್ಗೆ ತುಂಬ ಮುನ್ನೆಚ್ಚರಿಕೆ, ಕಾಳಜಿ ಬೇಕು. ಜೊತೆಗೆ ನಿಮ್ಮ ಒಂದು ತಪ್ಪು ಆಹಾರದಿಂದ ಅಥವಾ ರಾಂಗ್ ಡಯಟ್ನಿಂದ, ರಾಂಗ್ ಲೈಫ್ ಸ್ಟೈಲ್ನಿಂದ ಅಂತ ಹೇಳ್ತಾರೆ, ಹಾಗೆ ಜೀವನ ಶೈಲಿ ಅಥವಾ ಆಹಾರ ಅನ್ನೋ ನೀರಿನಿಂದ ಅಂತಹ ಒಂದು ಅನಾರೋಗ್ಯದ ಘಟನೆಗಳು ಆರೋಗ್ಯವಂತರಿಗೂ ಸಹ ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಆರೋಗ್ಯದ ಬಗ್ಗೆ ಮೂಲಭೂತವಾದ ಒಂದು ಕಾಳಜಿ ಖಂಡಿತ ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಅಲ್ಲಿ ಇರುವಂಥ ನಿಮ್ಮ ಜನ್ಮದಲ್ಲೇ ಇರುವಂಥ ಸೂರ್ಯ, ನಿಮ್ಮ ಜನ್ಮದಲ್ಲೇ ಯಾವಾಗ ಸೂರ್ಯ ಇರ್ಬೋದಾಗಿ ಜನ್ಮದಲ್ಲೇ ಶನಿ ಇದ್ದಾಗ, ಅಂದರೆ ಸೂರ್ಯ ಮತ್ತು ಶನಿ ನಿಮಗೆ ಒಟ್ಟಾಗಿ ಒಂದೇ ಕಾಲದಲ್ಲಿ ಇರುವಂಥ ಒಂದು ಘಟನೆ, ಅದು ಅಷ್ಟೊಂದು ಉತ್ತಮವಾದ ಒಂದು ಪರಿಸ್ಥಿತಿ ಅಲ್ಲ. ಹಾಗಾಗಿ ಈ ಕಾಲದಲ್ಲಿ ನೀವು ಆರೋಗ್ಯದ ಬಗ್ಗೆ ಒಂದು ತುಂಬ ಒಂದು ಅನೇ ಅನೇಕವಾದ ಕಾಳಜಿಯನ್ನು ಖಂಡಿತ ಗಮನಿಸಬೇಕಾಗತ್ತೆ. ಹಾಗೆಯೇ ಈ ಮನಸ್ಸಿನ ವಿಚಾರ ಅಂತ ಹೇಳಿದ್ದೇನೆ, ತನು ಆದಮೇಲೆ ಮನ ವಿಚಾರ. ಮನ ಅಂದರೆ ಮನಸ್ಸಿನಲ್ಲಿ ನಿಮಗೆ ಅಲ್ಲಿ ವಿರುದ್ಧವಾದ ಗ್ರಹಗಳ ಪರಿಣಾಮ, ರಾಹು ಕೇತುಗಳು ಇರ್ಬೋದು, ಶನಿ ಮಹಾತ್ಮರು ಇರ್ಬೋದು, ಅದು ಗುರುವಿನ ಬಲ ಬೆಂಬಲದ ಕೊರತೆ, ಇವೆಲ್ಲವೂ ನಿಮ್ಮ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮಗಳಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಈ ಕಾಲದಲ್ಲಿ ನಿಮಗೆ ನಕಾರಾತ್ಮಕ ಭಾವನೆ, ಋಣಾತ್ಮಕ ಚಿಂತನೆ, ಅದು ಇನ್ನಿತರನ್ನು ನಿಂದಿಸುವಂಥದ್ದು, ಅವಮಾನ ಮಾಡುವಂಥದ್ದು, ಎಲ್ಲ ಎಲ್ಲ ರೀತಿಯ ಒಂದು ಎಲ್ಲದರಲ್ಲೂ ನೆಗೆಟಿವ್ ಅಂದರೆ ಎಲ್ಲದರಲ್ಲೂ ನಿಮಗೆ ಒಂದು ನಕಾರಾತ್ಮಕವಾದ ಬುದ್ಧಿ ಬರೋದಾಗಲಿ, ಅಥವಾ ನಾಸ್ತಿಕತೆಯ ಕಡೆಗೆ ಮನಸ್ಸು ಹೋಗುವಂಥದ್ದಾಗಲಿ, ಅಥವಾ ಇನ್ನಿತರ ಜೊತೆಗೆ ದ್ವೇಷ ಕಲಹ ಮಾಡುವಂಥ ಬುದ್ಧಿ ಎಲ್ಲ ಬರುತ್ತೆ. ಮಾತಿನಲ್ಲಿ ನಿಮಗೆ ಹಿಡಿತ ಇರೋದಿಲ್ಲ, ಕ್ರೋಧ, ಸಿಟ್ಟು, ಆತಂಕ ಎಲ್ಲ ಜಾಸ್ತಿ ಆಗುತ್ತೆ. ಇನ್ನಿತರ ಜೊತೆಗೆ ನಿಮಗೆ ಉತ್ತಮವಾಗಿ ವ್ಯವಹರಿಸುವಂಥ ವ್ಯವಧಾನ ಅಂತ ಹೇಳ್ತಾರೆ, ತಾಳ್ಮೆ, ಆ ತಾಳ್ಮೆಯನ್ನು ಬಹಳಷ್ಟು ಕಾಲದಲ್ಲಿ ಕಳ್ಕೊಳ್ತೀರ, ಅದು ಮನೆಯಲ್ಲೂ ಕಳ್ಕೊಳ್ತೀರಾ, ಜೊತೆಗೆ ನಿಮ್ಮ ಒಂದು ವೃತ್ತಿ ಉದ್ಯೋಗ ಜಾಗದಲ್ಲೂ ತಾಳ್ಮೆ ಕಳೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ. ಅದರಿಂದ ನಿಮಗೇನೇ ನಷ್ಟ ಆಗುತ್ತೆ. ಯಾವ ರೀತಿ ನೀವು ಆ ಒಂದು ಕ್ರೋಧಕ್ಕೆ, ಕೋಪಕ್ಕೆ, ಆವೇಶಕ್ಕೆ ಒಳಗಾಗಿ ಏನೋ ನೀವು ರಿಯಾಕ್ಷನ್ ಮಾಡ್ತೀರೋ ಅದರಿಂದ ನಿಮಗೆ ನೀವೇ ನಷ್ಟ ಮಾಡಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಬರುತ್ತೆ. ಹಾಗಾಗಿ ಇದರ ಬಗ್ಗೆ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ, ಮಾತಿನಲ್ಲಿ ಸ್ವಲ್ಪ ನಿಗಾ ಬೇಕಾಗುತ್ತೆ. ಮನಸ್ಸಿನಲ್ಲಿ ಉತ್ಪನ್ನ ಆಗುವಂತಹ ನಕಾರಾತ್ಮಕ ಭಾವನೆಗಳನ್ನು ನಿಯಂತ್ರಣ ಮಾಡಬೇಕು. ಸ್ವಲ್ಪ ಭಕ್ತಿ ಮಾಡೋದು, ಧ್ಯಾನ ಮಾಡೋದು, ಯೋಗಾಭ್ಯಾಸವನ್ನು, ಪ್ರಾಣಾಯಾಮವನ್ನು ಇತ್ಯಾದಿಗಳನ್ನು ಮಾಡೋದಾಗಲಿ, ಅಥವಾ ಆವಾಗವಾಗ ದೇವಾಲಯಗಳ ಸಂದರ್ಶನ, ಅರಳಿ ಮರದ ಪ್ರದಕ್ಷಿಣೆ ಇತ್ಯಾದಿಗಳನ್ನು ಮಾಡೋದಾಗಲಿ, ಅಥವಾ ವಾಕಿಂಗು, ಜಾಗಿಂಗು ಇತ್ಯಾದಿಗಳನ್ನು ಮಾಡಿಕೊಂಡು ನಿಮ್ಮಲ್ಲಿ ಇರತಕ್ಕಂಥ ಋಣಾತ್ಮಕತೆಯನ್ನು ಕಡಿಮೆ ಮಾಡಿ ಮನಸ್ಸಿನ ಸ್ವಲ್ಪ ಧನಾತ್ಮಕ ಚಿಂತನೆಗಳಿಗೆ, ಉತ್ತಮ ಹವ್ಯಾಸಗಳಿಗೆ ಅದನ್ನು ತೊಡಗಿಸಿಕೊಳ್ಳಿ. ಗಾರ್ಡನಿಂಗ್ ಮಾಡ್ಬೋದು, ಮತ್ತು ಇನ್ನಿತರ ಸೋಷಲ್ ವರ್ಕ್, ಸಮಾಜ ಸೇವೆ ಮಾಡ್ಬೋದು. ಈ ರೀತಿ ಅನೇಕ ಮಾರ್ಗೋಪಾಯಗಳಿರ್ತವೆ. ಮನಸ್ಸಿನ ಒಂದು ನಕಾರಾತ್ಮಕ ಭಾವನೆಯನ್ನು ನೀವು ಕಡಿಮೆ ಮಾಡಬೇಕಾಗತ್ತೆ. ಇನ್ನು ತನು ಮನ ಆಯಿತು. ಧನದ ವಿಚಾರ ಧನದ ವಿಚಾರ ಗಮನಿಸಿದಾಗಲೂ ನಿಮಗೆ ಈ ತಿಂಗಳಲ್ಲಿ ಈಗ ಅಷ್ಟೊಂದು ಧನದ ವಿಚಾರವಾಗಿ ಅಷ್ಟೊಂದು ಅನುಕೂಲಕರವಾದ ಯಾವುದೇ ಗ್ರಹಗಳು ಸಹಾಯಕ್ಕೆ ಬರ್ತಾ ಇಲ್ಲ. ಎಲ್ಲ ಗ್ರಹಗಳ ವೈರುಧ್ಯ ಇರುವ ಕಾರಣ ನಿಮಗೆ ಆಕಸ್ಮಿಕ ಖರ್ಚು ಬರುತ್ತೆ, ಅನಾವಶ್ಯಕ ಖರ್ಚುಗಳು ಬರುತ್ತವೆ. ಸಾಲ ಇದ್ದರೆ ಸಾಲ ಇನ್ನಷ್ಟು ಸಾಲ ಮಾಡುವಂಥ ಪ್ರಮೇಯ ಬರ್ಬೋದು. ನಿಮಗೇನೆ ಬರಬೇಕಾದ ಹಣಗಳು ಈಗ ಬಾರದೆ ಹೋಗ್ಬೋದು. ನಿಮಗೆ ಸಿಗಬೇಕಾದ ಯಾವುದಾದ್ರು ಮತ್ತು ಸಕಾಲದಲ್ಲಿ ಹಣವು ಕೈಗೆ ಬಾರದೇ ಇರ್ಬೋದು, ಅಥವಾ ಕೆಲವೊಮ್ಮೆ ಕೈಗೆ ಬಂದರೂ ಬಾಯಿಗೆ ಬರಲಿ ಅನ್ನೋ ಸ್ಥಿತಿಗಳು ಸಹ ನಿರ್ಮಾಣ ಆಗ್ಬೋದಾಗಿದೆ. ಹಾಗಾಗಿ ಹಣದ ವಿಚಾರವಾಗಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಅನ್ನು ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ಹಣ ಕಳೆದುಕೊಳ್ಳುವಂಥ ಬುದ್ಧಿನೂ ಬರುತ್ತೆ ನಿಮಗೆ. ಅಲ್ಲಿ ರಾಹು ಕೇತುಗಳು ವೈರುಧ್ಯದ ಕಾರಣ ನಿಮಗೆ ಯಾವುದೋ ರಾಂಗ್ ಪರ್ಸನ್ಗಳ ಅಂದರೆ ಅಥವಾ ತಪ್ಪು ಒಂದು ವ್ಯಕ್ತಿಗಳ ಮ ತಪ್ಪು ಮಾಹಿತಿಯ ವ್ಯಕ್ತಿಗಳಿಂದ ನಿಮಗೆ ಅಲ್ಲಿ ಮೋಸಕ್ಕೆ, ವಂಚನೆಗೆ, ಆಮಿಷಕ್ಕೆ ಒಳಗಾಗಿ ಇರುವಂಥ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಮಾಡುವಂಥ ಕೆಲವು ಘಟನೆಗಳ ಜೊತೆ ಅದಕ್ಕೆ ನೀವು ದಂಡ ಅಥವಾ ಪೆನಾಲ್ಟಿಯನ್ನು ತೆರುವಂಥ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಧನದ ವಿಚಾರವನ್ನು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಆಕಸ್ಮಿಕವಾಗಿ ಅನೇಕ ಖರ್ಚುಗಳು ಬರ್ಬೋದು, ಅನಾವಶ್ಯಕವಾದ ಖರ್ಚುಗಳು ಬರ್ಬೋದು, ಮೋಸ ಅಥವಾ ವಂಚನೆಯ ದಾರಿಯಿಂದ ನೀವು ಹಣವನ್ನು ಕಳೆದುಕೊಳ್ಬೋದಾಗಿದೆ. ಹಾಗಾಗಿ ಕುಂಭರಾಶಿಯವರಿಗೆ ಅಲ್ಲಿ ತನು ಮನ ಧನ ಮೂರರ ಬಗ್ಗೆಯೂ ಸಂಯಮ, ಎಚ್ಚರಿಕೆ, ಮುನ್ನೆಚ್ಚರಿಕೆ ಖಂಡಿತ ಈ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಬೇಕಾಗುತ್ತೆ. ಹೆಚ್ಚಿನ ಯಾವುದೇ ಗ್ರಹಗಳು ಬೆಂಬಲದಲ್ಲಿರುವುದಿಲ್ಲ. ಒಂದೊಂದು ಹಂತದಲ್ಲಿ ನಿಮಗೆ ಜೀರೋ ಅಂದರೆ ಯಾವುದೇ ಗ್ರಹಗಳು ಬೆಂಬಲ ಇರದಂಥ ಕೆಲವು ದಿನಗಳು ಸಹ ಬರಲಿವೆ ಈ ತಿಂಗಳಲ್ಲಿ. ಹಾಗಾಗಿ ನೀವು ಈ ತಿಂಗಳಲ್ಲಿ ಅಂತಹ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಖಂಡಿತ ಗಮನಿಸಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ತೆಗೆದುಕೊಳ್ಳೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳ ವಿಚಾರ ನೀವು ಜಾಮೀನು ಶ್ಯೂರಿಟಿ ಹಾಕಲಿಕ್ಕೆ ಹೋಗೋದಾಗಲಿ ಅಥವಾ ಅವರ ಒಂದು ವೈಯಕ್ತಿಕ ವಿಚಾರ, ಪರ್ಸನಲ್ ವಿಚಾರಕ್ಕೆ ನೀವು ಎಂಟ್ರಿ ಆಗೋದಾಗಲಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಭ್ರಷ್ಟಾಚಾರ, ಅವ್ಯವಹಾರ, ಅನೈತಿಕ ವ್ಯವಚಾರ ಇದಕ್ಕೂ ಯಾವುದಕ್ಕೂ ಕೈ ಹಾಕಿದರೆ ತಕ್ಷಣವಾಗಿ ನೀವು ಅಲ್ಲಿ ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಕಾನೂನು ಕ್ರಮ, ಬಂಧನಗಳು, ಅರೆಸ್ಟ್ ಎಲ್ಲ ಆಗುವಂಥ ಸಾಧ್ಯತೆ ಸಹ ಬರ್ಬೋದಾಗಿದೆ. ಯಾಕಂದರೆ ಯಾವಾಗ ನಮಗೆ ಒಂದು ಕೇವಲ ಒಂದೇ ಒಂದು ಅಂದರೆ ಮುಳುಗುವನಿಗೆ ಒಂದು ಕಡ್ಡಿನೂ ಸಾಕಾಗತ್ತೆ, ಅಂಥ ಕಡ್ಡಿನೂ ನಿಮಗೆ ಈ ತಿಂಗಳಲ್ಲಿ ಸಿಗೋದಿಲ್ಲ ಕೆಲವೊಂದು ದಿನಗಳಲ್ಲಿ. ಅಂದರೆ ಯಾವುದೇ ಗ್ರಹಗಳು ನಿಮ್ಮ ಪರವಾಗಿ ಇರೋದಿಲ್ಲ ಕೆಲವೊಂದು ದಿನಗಳಲ್ಲಿ. ಅಂತಹ ದಿನಗಳಲ್ಲಿ ನೀವು ಈ ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯವರು ತುಂಬ ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಆ ಶನಿ ಮಹಾರಾಜರು ನಿಮ್ಮ ಒಂದು ಜನ್ಮರಾಶಿಯನ್ನು ಬಿಟ್ಟು ಹೋಗುವ ಮುನ್ನ ಮತ್ತಷ್ಟು ಪರೀಕ್ಷೆಗಳಿಗೆ ನಿಮ್ಮನ್ನು ಒಡ್ತಾರೆ. ನಿಮ್ಮ ರಾಶಿಯಿಂದ ಮುಂದೆ ಹೋಗ್ತಾರೆ. ನಿಮಗೆ ಸಾಡೆ ಸಾತಿ ಅಂತೂ ಮುಗಿಯೋದಿಲ್ಲ, ಸಾಡೆ ಸಾತಿ ಇನ್ನೂ ಎರಡು ವರ್ಷಗಳು ಇದ್ದೇ ಇರುತ್ತೆ. ಆದರೆ ಸ್ವಲ್ಪ ಹಿಂದೆ ಇದ್ದ ಪರಿಣಾಮಗಳು, ಅಡ್ಡ ಪರಿಣಾಮಗಳು ಈಗ ಸ್ವಲ್ಪ ಪರಿವರ್ತನೆ ಕಡಿಮೆ ಆಗುತ್ತೆ. ಹಿಂದೆ ನಿಮಗೆ ಬರ್ತಕ್ಕಂಥ ಒಂದು ದೈಹಿಕವಾದ ಅಥವಾ ಆರ್ಥಿಕವಾದ ಸಮಸ್ಯೆಗಳು ಒಂದು ಐವತ್ತು ಭಾಗದಷ್ಟು ಕಡಿಮೆ ಆಗ್ಬೋದು. ಆದರೆ ಒಂದು ಶನಿ ಮಹಾರಾಜರ ಪರೀಕ್ಷೆ ಇನ್ನೂ ಮುಂದುವರಿತಾ ಇರುತ್ತೆ. ಹಾಗಾಗಿ ಈ ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯವರು ಅನೇಕವಾದ ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಸಂಕ್ಷಿಪ್ತವಾಗಿ ದೀರ್ಘಚಾರಿ ಗ್ರಹಗಳ ಒಂದು ಪರಿಣಾಮವನ್ನು ಗಮನಿಸ್ತಾ ಇದೆ. ಇನ್ನು ಚಂದ್ರನ ಬಲ ನಿಮಗೆ ಇದೆ ಅಂತ ಹೇಳಿದ್ದೇನೆ ಈ ತಿಂಗಳಲ್ಲಿ. ಅಂದರೆ ಪ್ರತಿದಿನವೂ ಇರೋದಿಲ್ಲ, ಚಂದ್ರನು ಕ್ಷಿಪ್ರವಾಗಿ ರಾತಿ ರಾಶಿಯನ್ನು ಬದಲಿಸ್ತಾ ಇರ್ತಾನೆ. ಹಾಗಾಗಿ ಎರಡೆರಡು ದಿನ, ಮೂರು ಮೂರು ದಿನಗಳಲ್ಲಿ ಆ ರಾಶಿಗಳ ಪರಿವರ್ತನೆ ಆಗ್ತಾ ಇರುತ್ತೆ. ಹಾಗೆ ಅದಕ್ಕೆ ಅನುಗುಣವಾಗಿ ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಬೆಂಬಲ ಇಲ್ಲ, ಬೆಂಬಲ ಇದ್ದ ದಿನಗಳನ್ನು ಯಾವುದು ಸದುಪಯೋಗ ಪಡಿಸ್ಕೊಳ್ಬೋದು, ಅಥವಾ ಬೆಂಬಲ ಇಲ್ಲದಾಗ ನೀವು ಯಾವ ರೀತಿ ಎಚ್ಚರಿಕೆ ಗಮನಿಸಬೇಕು ಅನ್ನೋದನ್ನು ಈಗ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ. ಮಾರ್ಚ್ ಒಂದು ಎರಡು ಮಾರ್ಚ್ ಒಂದು ಎರಡರಲ್ಲಿ ನಿಮಗೆ ಚಂದ್ರನ ಬಲ ಕೊರತೆ ಇರುತ್ತೆ. ಅಲ್ಲಿ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಎರಡನೇ ಸ್ಥಾನದ ಮೀನರಾಶಿಯಲ್ಲಿ ಚಂದ್ರನ ಇರುವ ಕಾರಣ ನಿಮಗೆ ಅನೇಕ ರೀತಿಯ ಹಣಕಾಸಿನ ಸಂಬಂಧಪಟ್ಟ ವಿವಾದಗಳು ಬರ್ಬೋದು, ಆಕಸ್ಮಿಕ ನಷ್ಟ ಕಷ್ಟಗಳು ಆಗ್ಬೋದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ತಲೆ ಮತ್ತು ಮುಖದ ಭಾಗದ ಅವಯವಗಳಲ್ಲಿ ಅಥವಾ ಹಲ್ಲು ನೋವು ಇತ್ಯಾದಿಗಳು ಯಾವುದನ್ನು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಆಕಸ್ಮಿಕ ನಷ್ಟ ಆಗ್ಬೋದು, ಆಕಸ್ಮಿಕ ಲಾಭ ಅಲ್ಲ, ಇಲ್ಲಿ ಆಕಸ್ಮಿಕ ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಈ ಮಾರ್ಚ್ ಒಂದು ಎರಡರಲ್ಲಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ಬಳಿಕ ಮೂರು ನಾಲ್ಕರಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರುತ್ತೆ. ಅಲ್ಲಿ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಇರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಬಂಧು ಮಿತ್ರರಿಂದ ಕೊಡುಗೆಗಳು ಸಿಗಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರಿಗೆ ಒಂದು ವಿದ್ಯೆಯಲ್ಲಿ, ಸಾಧನೆಯಲ್ಲಿ ಅನೇಕ ರೀತಿಯ ಪ್ರತಿಭಾ ಪುರಸ್ಕಾರ ಬರೋದಾಗಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳು ಬರೋದಾಗಲಿ, ಜೊತೆಗೆ ಹಿಂದೆ ಮಾಡಿದ ನಿಮ್ಮ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು, ಸನ್ಮಾನಗಳು ಈಗ ಬರುವಂಥ ಅವಕಾಶಗಳು ಬರ್ತವೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ವ್ಯಾಪಾರ ಉದ್ಯಮದವರಿಗೆ ಸಹ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಬೇಗ ಬೇಗನೆ ಆಗಲಿವೆ. ಹಾಗೆ ಈ ಮೂರು ನಾಲ್ಕನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮಾರ್ಚ್ ಮೂರು ನಾಲ್ಕರಲ್ಲಿ ಕುಂಭರಾಶಿಯವರಿಗೆ ಉತ್ತಮ ಫಲ. ಐದು ಆರು ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಐದು ಆರಲ್ಲಿ ನಿಮಗೆ ಮಾತಿನ ಚಕಮಕಿ, ಬಂಧುಗಳ ಜೊತೆಗೆ ವಿರೋಧ, ಅಥವಾ ಮನೆಯ ಸದಸ್ಯರಲ್ಲಿ ಮಾತಿನ ಚಕಮಕಿ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ನಿಮ್ಮ ವೈಯಕ್ತಿಕ ಅಲ್ಲದೆ ಉದ್ಯೋಗ ಸ್ಥಳದಲ್ಲಿ ಸಹ ವಾಗ್ವಾದಗಳು, ಕಲಹಗಳು ಬರ್ಬೋದಾಗಿದೆ. ಮಾತಿನ ಬಗ್ಗೆ ನಿಗಾ ಬೇಕು. ಹಣಕಾಸು, ಆರೋಗ್ಯ ಎಲ್ಲ ಏನು ತೊಂದರೆ ಇಲ್ಲ. ಮಾತಿನ ವಿಚಾರ ನಿಮಗೆ ತೊಂದರೆಗಳು ಆಗುವಂಥದ್ದು ಅಥವಾ ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಯಾರಾದರೂ ದೂರನ್ನು, ಕಂಪ್ಲೇಂಟನ್ನು ಕೊಡೋದು ಇತ್ಯಾದಿಗಳು ಆಗುವಂಥದ್ದು. ಹಾಗಾಗಿ ಇಂತಹ ವಿಚಾರ ಬಗ್ಗೆ ಎಚ್ಚರ ಬೇಕು. ಕಾನೂನಿನ ವಿಚಾರದಲ್ಲಿ ಎಲ್ಲೂ ಸಿಲುಕಿಕೊಳ್ಳದಂತೆ ರೂಲ್ಸ್ ಬ್ರೇಕ್ ಮಾಡೋದಾಗಲಿ ಅಥವಾ ಕಾನೂನು ಉಲ್ಲಂಘನೆ ಮಾಡುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕಬೇಡಿ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಸಹ ಹಾಗೆ ಯಾವುದೇ ರೀತಿ ವಿವಾದಾತ್ಮಕ ಪೋಸ್ಟ್ ಹಾಕೋದಾಗಲಿ ಅಥವಾ ವಿವಾದ ಪೋಸ್ಟ್ಗಳನ್ನು ಶೇರ್ ಮಾಡೋದ್ರಿಂದಲೂ ನಿಮ್ಮ ಮೇಲೆ ಕ್ರಮಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಐದು ಆರರಲ್ಲಿ ಆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಏಳು ಎಂಟು ಒಂಬತ್ತು ಸಾಮಾನ್ಯ ದಿನ ಕಂಡು ಬಂದಿದೆ. ಆರ್ಥಿಕವಾಗಿ ಅಂದರೆ ಹಣಕಾಸಿನ ವಿಚಾರ ಪರವಾಗಿಲ್ಲ, ಆರೋಗ್ಯ ವಿಚಾರ ಪರವಾಗಿಲ್ಲ. ವೈಯಕ್ತಿಕ ವಿಚಾರದಲ್ಲಿ ಏಳು ಎಂಟು ಒಂಬತ್ತರಲ್ಲಿ ಸಹ ಎಚ್ಚರಿಕೆ ಹೆಚ್ಚಬೇಕು. ವೈಯಕ್ತಿಕ ಅಂದರೆ ಪರ್ಸನಲ್ ವಿಚಾರ, ಪರ್ಸನಲ್ ವಿಚಾರದಲ್ಲಿ ನಿಮ್ಮ ಮನೆಯಲ್ಲಿ ಸಹ ಕಲಹಗಳಾಗ್ಬೋದು, ಮಕ್ಕಳ ಜೊತೆಗೆ, ಬಂಧುಗಳ ಜೊತೆ ಕಲಹಗಳಾಗ್ಬೋದು, ಮಿತ್ರರ ಜೊತೆಗೆ ವಾಗ್ವಾದಗಳಾಗ್ಬೋದು, ಅಥವಾ ಇತರರನ್ನು ಎಲ್ಲರನ್ನು ನೀವು ವಿರೋಧಿಸುವಂಥ ಬುದ್ಧಿನ ಮೇಲೆ ಈ ದಿನ ಬರುತ್ತೆ. ಅಂದರೆ ಯಾರು ಏನು ಮಾತಾಡಿದರು ಅಥವಾ ಯಾರು ಏನು ನಿಮಗೆ ಒಳ್ಳೆಯದಕ್ಕೆ ಹೇಳಿದ್ರು ಅದನ್ನು ವಿರೋಧಿಸುವಂಥದ್ದು, ಅವರ ಜೊತೆಗೆ ಕಲಹ ಮಾಡುವಂಥದ್ದು ಅಥವಾ ಅವರನ್ನೇ ಹೀಯಾಳಿಸುವಂಥ ಬುದ್ಧಿಯೆಲ್ಲ ನಿಮಗೆ ಬರುತ್ತೆ. ಅದು ನಿಮಗೆ ಉಲ್ಟಾ ನಿಮಗೇ ಮತ್ತೆ ಅವಮಾನಕರವಾಗಿ ವಾಪಸ್ಸಾಗಿ ಬರುತ್ತೆ. ಹಾಗಾಗಿ ಅಂಥದ್ದೆಲ್ಲ ಘಟನೆಗಳು ತುಂಬ ಇರಿಸು ಮುರಿಸು ಆಗುವಂಥ ಘಟನೆಗಳು ಜರಬೋದು. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳ ಜೊತೆಗೆ ವಾಗ್ವಾದ ಕಲಹ ಆಗುತ್ತೆ. ಆ ಕಿರಿಯ ವ್ಯಕ್ತಿಗಳು ನಿಮಗೆ ಅವಮಾನವನ್ನು ಮಾಡ್ಬೋದಾಗಿದೆ. ಹಾಗಾಗಿ ಏಳು ಎಂಟು ಒಂಬತ್ತರಲ್ಲಿ ಮಾತು ನಡವಳಿಕೆ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. ಇನ್ನು ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ ಹತ್ತು ಹನ್ನೊಂದರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಗಳಿವೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಿವೆ. ಕ್ಷಿಪ್ರವಾಗಿ ನಿಮಗೆ ಉತ್ತಮ ಫಲಗಳು ಸಿಗಲಿವೆ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯ, ಭೇಟಿ, ಮೀಟಿಂಗ್ ಮಾಡೋದಾಗಲಿ ಇವೆಲ್ಲ ಮಾಡಿದರೆ ಭಾಳ ಉತ್ತಮ ಫಲಿತಾಂಶಗಳು ಈ ದಿನ ನಿಮಗೆ ಚಂದ್ರ ಅನುಗ್ರಹದಿಂದ ಬರಲಿವೆ. ಆ ಬಳಿಕ ಹನ್ನೆರಡು ಹದಿಮೂರು ಮಾರ್ಚ್ ಹನ್ನೆರಡು ಹದಿಮೂರು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಆರೋಗ್ಯ ಸುಧಾರಣೆ ಇದೆ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಅನೇಕ ರೀತಿಯ ಒಂದು ವಸ್ತು ಅಥವಾ ಇನ್ನಿತರ ನಿಮಗೆ ಅನ ಅವಶ್ಯಕವಾದ ಕೆಲವು ಯಂತ್ರ ಉಪಕರಣಗಳನ್ನು ಕೊಳ್ಳುವಂಥ ಅವಕಾಶ ಸಹ ಭಾಳಷ್ಟು ಜನರಿಗೆ ಒದಗಿ ಬರಲಿವೆ. ಹಾಗಾಗಿ ಹನ್ನೆರಡು ಹದಿಮೂರರಲ್ಲಿ ಸಹ ನೀವು ವಿಶೇಷವಾದ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಚಂದ್ರ ಅನುಗ್ರಹದಿಂದ. ಆ ಬಳಿಕ ಹದಿನಾಲ್ಕು ಹದಿನೈದು ಹದಿನಾರು ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಮೂರು ದಿನಗಳಲ್ಲಿ ಸಹ ಕಲಹ ಅಥವಾ ವಾಗ್ವಾದ ಹೆಚ್ಚಳಾಗುತ್ತೆ, ಪ್ರತಿರೋಧಗಳು ಹೆಚ್ಚಳಾಗುತ್ತೆ. ನೀವು ಇನ್ನಿತರ ಜೊತೆಗೆ ನಿಮಗೆ ಋಣಾತ್ಮಕವಾದ ಮಾತನಾಡುವಂಥ ಬುದ್ಧಿ ಬರುತ್ತೆ, ಅಥವಾ ಅವರು ನೇರವಾದ ಮಾತನಾಡಿದರೆ ಅದನ್ನು ನೀವು ಅಪಾರ್ಥ ಮಾಡಿಕೊಂಡು ಅವರನ್ನು ನೀವು ನಿಂದಿಸೋದಾಗಲಿ ಅವರನ್ನು ಅವಮಾನಿಸುವಂಥ ಇಂಥ ಒಂದು ಆತುರದ ನಿರ್ಧಾರಕ್ಕೆ ನೀವು ಕೈ ಹಾಕ್ತೀರಿ. ಹಾಗಾಗಿ ಯಾವುದೇ ರೀತಿಯಲ್ಲಿ ಆತುರದ ನಿರ್ಧಾರ ಬೇಡ. ಆರೋಗ್ಯದ ವಿಚಾರ ಸಹ ಈ ಮೂರು ದಿನಗಳ ಎಚ್ಚರಿಕೆ ಹೆಚ್ಚಬೇಕು. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಆಹಾರನೋ ನೀರಿನ ದೋಷದಿಂದಲೋ ಅಥವಾ ನಿಮಗೆ ಯಾವುದೋ ದೇಹಕ್ಕೆ ಒಗ್ಗದೇ ಇರುವಂಥ ಪದಾರ್ಥವನ್ನು ಅತಿಯಾಗಿ ಸೇವನೆ ಮಾಡಿ ಅದರಿಂದ ನಿಮಗೆ ತೊಂದರೆಗಳು ಅನುಭವಿಸುವಂಥದ್ದು ಇವೆಲ್ಲ ಘಟನೆಗಳು ಜರಬೋದು. ಹಾಗಾಗಿ ಆರೋಗ್ಯ ವಿಚಾರ, ಮಾತಿನ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಜೊತೆಗೆ ಈ ದಿನ ಸ್ವಲ್ಪ ಹಣಕಾಸಿನ ಹರಿವು ನಿಧಾನ ಆಗುತ್ತೆ, ಖರ್ಚು ಜಾಸ್ತಿ, ಆದಾಯ ಕೊರತೆಗಳು ಆಗ್ಬೋದು. ಹಾಗಾಗಿ ತನುಮನ ಧನದ ಒಂದು ಸಂಯಮವನ್ನು ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಕಾಪಾಡಿಕೊಳ್ಬೇಕಾಗತ್ತೆ ಈ ಕುಂಭರಾಶಿಯವರು. ಆ ಬಳಿಕ ಹದಿನೇಳು ಹದಿನೆಂಟು ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಹದಿನೇಳು ಹದಿನೆಂಟರಲ್ಲಿ ಆರೋಗ್ಯ ವಿಚಾರ, ವೈಯಕ್ತಿಕ ವಿಚಾರ ಎಲ್ಲ ನಾರ್ಮಲಾಗಿ ಚೆನ್ನಾಗಿರುತ್ತೆ. ಹಣಕಾಸಿನ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಚ್ಚಬೇಕು. ದುಂದು ವೆಚ್ಚ ದುರುಪಯೋಗ ಮಾಡಲಿಕ್ಕೆ ಹೋಗಬೇಡಿ. ಅಥವಾ ಯಾವುದೇ ರೀತಿಯ ಇವತ್ತು ನಮಗೆ ಯಾವುದೇ ರೀತಿಯ ಪೇಮೆಂಟ್ ಬ ಇನ್ನು ಮುಂದೆ ಬರಬೇಕಾಗೋದು ಬಂದಿಲ್ಲ ಅಂಥೇಳಿ ಅದರ ಬಗ್ಗೆ ನೀವು ಇವತ್ತೇ ಸಾಲ ಮಾಡಿ ನೀವು ಮುಂದೆ ಬರ್ಬೋದ ಪೇಮೆಂಟ್ಗೆ ವೆಯ್ಟ್ ಮಾಡೋದು ಅಂಥದ್ದೆಲ್ಲ ರಿಸ್ಕ್ ತೆಗೆದುಕೊಳ್ಳುವಂಥ ಘಟನೆ ಆಗಲಿ, ಅಥವಾ ಯಾರೇ ಯಾರೇ ಒಂದು ಸಾಲ ಕೊಡೋದಾಗಲಿ, ಯಾರ ಜೊತೆಗೆ ನೀವು ಹಣಕಾಸಿನ ಒಂದು ಒಪ್ಪಂದ ಮಾಡೋದಾಗಲಿ ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅದು ತೊಂದರೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಹದಿನೇಳು ಹದಿನೆಂಟರಲ್ಲಿ ಇರುತ್ತೆ. ಹಾಗಾಗಿ ಆರ್ಥಿಕ ವಿಚಾರಕ್ಕೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಹದಿನೇಳು ಹದಿನೆಂಟರಲ್ಲಿ ಬೇಕು.
ಇನ್ನು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಕರ್ಮಸ್ಥಾನದಲ್ಲಿ ಬಂದಂಥ ಚಂದ್ರನು ನಿಮಗೆ ಮೂರು ದಿನಗಳಲ್ಲಿ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಆರೋಗ್ಯ ಸುಧಾರಣೆ ಇದೆ, ಹಣಕಾಸಿನ ಹರಿವು ಉತ್ತಮ. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಹಣಕಾಸಿನ ಮೊತ್ತ ನಿಮಗೆ ಬಂದು ಕೈ ಸೇರ್ಬೋದು. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಅಥವಾ ಬಡ್ತಿ ಇತ್ಯಾದಿಗಳು ಸಿಗ್ಬೋದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಬರ್ಬೋದು. ಆ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ಗೃಹಿಣಿಯರು, ಮಹಿಳೆಯರಿಗೂ, ವಿದ್ಯಾರ್ಥಿಗಳಿಗೂ ಸಹ ಈ ಹತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿನಗಳಲ್ಲಿ ನೀವು ಸಿದ್ಧಿ ಆಗಲಿದೆ ಚಂದ್ರನ ಅನುಗ್ರಹದಿಂದ. ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮಗೆ ಅಪೂರ್ವವಾದ ಅವಕಾಶ. ತಿಂಗಳಿಗೊಮ್ಮೆ ಯಾರಿಗೂ ಯಾವ ರಾಶಿಗೂ ತಿಂಗಳಿಗೊಮ್ಮೆ ಸಿಗುವಂಥ ಅವಕಾಶ ಇದು. ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರ ನಿಮ್ಮ ರಾಶಿಗೆ ಚಂದ್ರನು ಈಗ ಲಾಭ ಸ್ಥಾನದಲ್ಲಿ ಈ ದಿನ ಬಂದಿದ್ದಾನೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮಗೆ ಅನೇಕ ರೀತಿಯ ಲಾಭಗಳು ಆಗಲಿವೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯ ಒಪ್ಪಂದಗಳನ್ನು ಈ ದಿನ ಮಾಡ್ಬೋದಾಗಿದೆ. ಜೊತೆಗೆ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ಹಿಂದೆ ಇದ್ದ ವಿವಾದಗಳು ಅವೆಲ್ಲ ನಿವಾರಣೆಗೆ ಈ ದಿನ ನಿಮಗೆ ಹಣಕಾಸಿನ ಲಭ್ಯತೆಗಳು ಸಿಗುವಂಥದ್ದಾಗಲಿ, ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಎಲ್ಲ ಒದಗಿ ಬರಲಿವೆ. ಉದ್ಯಮ ವ್ಯಾಪಾರದವ್ರಿಗೆ ಸಹ ಅನೇಕ ರೀತಿಯ ಲಾಭಗಳು, ಆಕಸ್ಮಿಕ ಧನಲಾಭ ಸಹ ಈ ದಿನ ಒದಗಿ ಬರಲಿವೆ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ. ಬೆಳಗ್ಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಮೂರು ದಿನಗಳಲ್ಲಿ ಚಂದ್ರನ ಬಲದ ಕೊರತೆ ಇರುತ್ತೆ. ಇಲ್ಲಿ ನಿಮಗೆ ಆಕಸ್ಮಿಕ ಖರ್ಚುಗಳು ಬರ್ಬೋದು, ಆಕಸ್ಮಿಕ ನಷ್ಟಗಳಾಗ್ಬೋದು, ತಪ್ಪು ಮಾಹಿತಿಯಿಂದ ನೀವು ಹಣವನ್ನು ಕಳೆದುಕೊಳ್ಳೋದು, ಅದು ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಿ ನಿಮ್ಮ ಒಂದು ಹಣದ ನೀವು ವಂಚಕರ ಜಾಲಕ್ಕೆ ನೀವು ಬಲಿಯಾಗುವಂಥದ್ದು, ಇಂತಹ ಒಂದು ಆಕಸ್ಮಿಕ ಘಟನೆಗಳು ಜರಬಹುದಾಗಿದೆ. ಹಾಗಾಗಿ ಹಣಕಾಸಿನ ವಿಚಾರ, ನಿಮ್ಮ ಆರೋಗ್ಯದ ವಿಚಾರ, ಮನಸ್ಸಿನ ವಿಚಾರ, ತನು ಮನ ಧನದ ಒಂದು ಉತ್ತಮವಾದ ನಡವಳಿಕೆ ಇಪ್ಪತ್ನಾಲ್ಕು ಇಪ್ಪತ್ತೆರಡು ನೀವು ಅನುಸಾರ ಮಾಡಬೇಕು. ಆತುರ ನಿರ್ಧಾರ ಬೇಡ, ಅಥವಾ ಒಂದು ಅನರ್ಹರಲ್ಲಿ ಸಂಶಯಾಸ್ಪದ ವ್ಯಕ್ತಿಗಳಲ್ಲಿ ಯಾವುದೇ ರೀತಿಯ ಡೀಲ್ಗಳನ್ನು ಮಾಡಲಿಕ್ಕೆಲ್ಲ ಹೋಗೋದು ಬೇಡ. ಅದರಿಂದ ನೀವು ನಷ್ಟಕ್ಕೆ ಕಷ್ಟಕ್ಕೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಕಾನೂನು ಉಲ್ಲಂಘಿಸುವಂಥ ಭ್ರಷ್ಟಾಚಾರ ಇತ್ಯಾದಿಗಳ ಸಹ ಕೆಲಸಕ್ಕೆ ಯಾಕೆಂದರೆ ಅದರಲ್ಲಿ ಸಹ ನಿಮ್ಮ ಮೇಲೆ ಕ್ಷಿಪ್ರವಾಗಿ ಕ್ರಮಗಳು ಬರ್ಬೋದಾಗಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಶುಭ ಕಾರ್ಯಗಳಿಗೆ ಸಿದ್ಧತೆ, ಜೊತೆಗೆ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅವರು ಅಂದುಕೊಂಡಂತೆ ಅವರ ಒಂದು ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಮುನ್ನಡೆ ಬರುವಂತಹ ಘಟನೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಿರೀಕ್ಷೆ ಮಾಡುವುದು ಕುಂಭರಾಶಿಯವರು. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ಮತ್ತೊಮ್ಮೆ ಸಾಮಾನ್ಯ ದಿನ. ಹೆಚ್ಚಿನ ಏನು ನಿಮಗೆ ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ಚಟುವಟಿಕೆ ನಾರ್ಮಲ್ ಆಗಿ ಹೋಗುತ್ತೆ. ಆರೋಗ್ಯದ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಕೆಲವೊಬ್ಬರಿಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸಗಳು, ಅದು ಅನಾರೋಗ್ಯಗಳು, ಅಲರ್ಜಿ ಇತ್ಯಾದಿಗಳು ಬರ್ಬೋದಾಗಿದೆ. ಅದಕ್ಕೆ ಸೂಕ್ತವಾದ ಒಂದು ಚಿಕಿತ್ಸೆಯನ್ನು ವೈದ್ಯಕೀಯ ತಪಾಸಣೆಯನ್ನು ಮಾಡಿಕೊಂಡು ಅದನ್ನು ಸರಿ ಮಾಡಿಕೊಳ್ಬೇಕಾಗತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಸ್ವಲ್ಪ ನಿಧಾನಗತಿ ಆಗ್ಬೋದು. ಜೊತೆಗೆ ಆಕಸ್ಮಿಕ ಖರ್ಚುಗಳು ಸಹ ಈ ದಿನ ಬರ್ಬೋದಾಗಿದೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಇನ್ನು ಕೊನೆಯ ದಿನ ಮಾರ್ಚ್ ಮೂವತ್ತೊಂದು ಕೊನೆಯ ದಿನ. ಇಲ್ಲಿ ನಿಮಗೆ ವಿಶೇಷವಾದ ಲಾಭ, ಸುಖ ಎಲ್ಲದೆ ಇಷ್ಟಾರ್ಥ ಸಿದ್ಧಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಲಿವೆ. ವ್ಯಾಪಾರ, ಉದ್ಯೋಗ, ವೃತ್ತಿಯಲ್ಲಿ ಸಹ ಮುನ್ನಡೆ ಬರುವಂಥದ್ದು. ಆಕಸ್ಮಿಕ ಧನಲಾಭ ಸಹ ಆಗುವಂಥ ದಿನ ಆಗಿದೆ ಮೂವತ್ತೊಂದನೇ ತಾರೀಕು. ಹಾಗಾಗಿ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಈ ಮಧ್ಯೆ ಮಧ್ಯೆ ಕೆಲವನ್ನ ಚಂದ್ರನ ಅನುಗ್ರಹ ಬರ್ತಾ ಇದ್ದಂತೆ ಸುಮಾರು ಹದಿನಾಲ್ಕು ದಿನಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ಸಿಗುವಂಥ ಡೇಟ್ಗಳು ಬಂದಿವೆ. ಆ ದಿನಗಳನ್ನು ನೀವು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ ಎರಡು ನಂಬರ್ ಟು ಅನ್ನು ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಿಗೆ ನಾನು ಹೇಳಿದ್ದೇನೆ, ಅದನ್ನು ಆವಾಗ ಬಳಸಿಕೊಳ್ಳುವಂಥದ್ದು. ಇನ್ನು ನೀವು ಹದಿನಾಲ್ಕರವರೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ಅಷ್ಟೇ ಬಳಸಿಕೊಳ್ಬೇಕು. ಗ್ರೀನ್ ಅಥವಾ ಹಸಿರು ಬಣ್ಣ, ಸಂಖ್ಯೆ ಐದನ್ನು ನೀವು ಹದಿನಾಲ್ಕರವರೆಗೆ ಬಳಸ್ಕೊಳ್ಳೋದು. ಹದಿನೈದಕ್ಕೆ ಅಲ್ಲಿ ಬುಧನಿಗೆ ವಕ್ರಗತಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಅಲ್ಲಿವರೆಗೆ ನೀವು ಈ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಅಲ್ಲಿವರೆಗೆ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ನೀವು ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಕೇವಲ ಎರಡು ಗ್ರಹಗಳು ಒಂದು ಜೀವನ ಆಧಾರವಾಗಿ ಅದನ್ನು ಗಮನಿಸಬೇಕಾಗುತ್ತೆ. ಉಳಿದ ಗ್ರಹಗಳು ನಮಗೆ ವಿರುದ್ಧವಾಗಿರುತ್ತೆ. ಶುಕ್ರನು ಈಗ ಇದ್ದರೂ ಇಲ್ಲದಂತೆ, ಅಂದರೆ ಶುಕ್ರನು ಎರಡನೇ ತಾರೀಕುವರೆಗೂ ಆತನಿಗೆ ಸ ರುಜುಗತಿ ಇರುತ್ತೆ. ಎರಡರ ಬಳಿಕ ಶುಕ್ರನಿಗೆ ವಕ್ರಗತಿ ಬಂದಿರೋ ಕಾರಣ ಆ ಒಂದು ಹಣಕಾಸಿನ ವಿಚಾರಕ್ಕೆ ಶುಕ್ರನ ಬೆಂಬಲ ನಿಮಗೆ ಅಷ್ಟೊಂದು ಸಹಾಯಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗವನ್ನು ಮಾಡಿಕೊಳ್ಳಿ. ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದಾಗಲಿ, ಈಶ್ವರ ಶಿವನ ಭಕ್ತಿ ಮಾಡ್ಬೋದು, ವೆಂಕಟೇಶ್ವರ ಅಥವಾ ವಿಷ್ಣುವಿನ ಭಕ್ತಿ ಮಾಡ್ಬೋದು. ಈ ರೀತಿ ನಿಮಗೆ ಇಷ್ಟವಾಗುವಂಥ ಯಾವುದೇ ದೇವತಾ ಸ್ವರೂಪಗಳ ಭಕ್ತಿ ಮಾಡಿ, ನವಗ್ರಹಗಳ ಭಕ್ತಿ, ಆಂಜನೇಯ ಸ್ವಾಮಿಯನ್ನು ಭಕ್ತಿ ಮಾಡುವಂಥದ್ದು, ಆಂಜನೇಯ ದೇವಾಲಯಗಳಿಗೆ ಹೋಗುವಂಥದ್ದು. ಸಾಡೆ ಸಾತಿಯ ಪ್ರಭಾವ ನಿಮಗೆ ಇನ್ನೂ ಮುಂದೆನೂ ಇರುತ್ತೆ, ಈಗಲೂ ಇದೆ, ಮುಂದೆನೂ ಇರುತ್ತೆ. ಹಾಗಾಗಿ ಹನುಮಾನ್ ಭಕ್ತಿಯನ್ನು ಮುಂದುವರಿಸಿಕೊಳ್ಳಿ. ಹನುಮಾನ್ ಚಾಲೀಸ ಪಠನೆ ಮಾಡೋದು, ಅರಳಿ ಮರದ ಪ್ರದಕ್ಷಿಣೆ, ಶನಿವಾರದಂದು ದಾನ ಧರ್ಮ ಮಾಡುವಂಥದ್ದು ಮುಂತಾದ ಹಲವಾರು ಮಾರ್ಗೋಪಾಯಗಳು ಇವೆ. ಹಾಗಾಗಿ ನಿಮಗೆ ಅನುಕೂಲವಾದಂಥ ಭಕ್ತಿ ಮಾರ್ಗನೋ, ಧರ್ಮ ಮಾರ್ಗನೋ, ಧ್ಯಾನ ಮಾರ್ಗನೋ ಇವೆಲ್ಲವನ್ನು ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷವನ್ನು ಕಳೆದುಕೊಳ್ಳಿ. ನವಗ್ರಹಗಳ ಸ್ತೋತ್ರ ಪಠನೆ ಮಾಡ್ಬೋದು, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ಈ ಕುಂಭರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ಜೊತೆಗೆ ನಿಮಗಿರತಕ್ಕಂಥ ಈ ಗ್ರಹಗಳ ಬೆಂಬಲದ ಹೆಚ್ಚು ಕೊರತೆ ಇದ್ದರೂ ಅಲ್ಲಿ ನೀವು ದೈವ ಭಕ್ತಿ ಮಾರ್ಗದ, ಧರ್ಮ ಮಾರ್ಗದ ಅದನ್ನೆಲ್ಲ ಸರಿಪಡಿಸಿಕೊಳ್ಬೋದಾಗಿದೆ. ಯಾರೂ ಆತಂಕ ಚಿಂತೆ ಪಡಬೇಕಾಗಿಲ್ಲ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.